PU ಕಾಲೇಜುಗಳನ್ನ ಮಾಡಬೇಕು ಅಂತ. ಯಾಕಂದ್ರೆ ಪ್ರತಿ ತಾಲೂಕಿನಲ್ಲೂ ಕೂಡ 3, 4, 5, 6 ವಸತಿ ಶಾಲೆಗಳಿದಾವೆ. ಅಂದ್ರೆ 6ನೇ ಕ್ಲಾಸಿಂದ 10ನೇ ತರಗತಿವರೆಗೂ ಅವ್ರು ಹೊರಗೆ ಬಂದ್ಮೇಲೆ ಮತ್ತೆ ಅವ್ರಿಗೆ ಮತ್ತೆ ಯಥಾಸ್ಥಿತಿ ಬೇರೆ ಬೇರೆ ಕಾಲೇಜುಗಳಿಗೆ ಹೋಗಿ ಸೇರ್ಬೇಕು. ಆದ್ರೆ ಶಕ್ತಿ ಇರೋದಿಲ್ಲ, ಅದಕ್ಕಾಗಿ ಆ ಕ್ವಾಲಿಟಿ ಎಜುಕೇಶನ್ ಸಿಗೋದಿಲ್ಲ. ಆ ಒಂದು ವಾತಾವರಣದಲ್ಲಿ ಬೆಳೆದು ಬಂದಿರ್ತಾರೆ, ಮತ್ತೆ ಬೇರೆ ವಾತಾವರಣಕ್ಕೆ ಒಗ್ಗಿಕೊಳ್ಳೋದಿಲ್ಲ. ಹಂಗಾಗಿ ಕಾಲೇಜುಗಳನ್ನ ಇವತ್ತು ತೆಗಿಬೇಕು ಅಂತ ನಾನು ಕೂಡ ಪ್ರಶ್ನೆ ಹಾಕಿದ್ದೆ. ಅದಕ್ಕೂ ಕೂಡ ಅವ್ರು ಉತ್ತರ ಕೊಟ್ಟಿದ್ದಾರೆ, ಅದು ಕೂಡ ನಾನು ಸ್ವಾಗತ ಮಾಡ್ತೀನಿ. ಇವತ್ತು ಜಿಲ್ಲೆಗೆ ಒಂದೊಂದು ಕಡೆ ಈಗಾಗಲೇ ಮಾಡಿದೀವಿ, 1, 2 ಕೂಡ ಮಾಡಿದೀವಿ. ಸುಮಾರು 84 ವಸತಿ PU ಕಾಲೇಜುಗಳನ್ನು ಮಾಡಿದೀವಿ ಅಂತ ಹೇಳ್ತಾರೆ. ಅದನ್ನು ಕೂಡ ಇವತ್ತು ಪ್ರತಿ ತಾಲೂಕಿಗೂ ಒಂದು ಮಾಡಿದ್ರೆ ಇದು ಉಪಯೋಗ ಆಗ್ತದೆ. 1015 ಸಮಾಜ ಕಲ್ಯಾಣ ಸಚಿವರಿಗೆ
ಹೇಳಿ.
ಮಾನ್ಯ ಅಧ್ಯಕ್ಷರೇ, ನಾನು ಸಮಾಜ ಕಲ್ಯಾಣ ಸಚಿವರಲ್ಲಿ ಮತ್ತು ಸರ್ಕಾರದಲ್ಲಿ ಏನಿವತ್ತು ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಕ್ರೈಸ್ ಇದೆ, ಇದು ಯಾವಾಗ ಸ್ಥಾಪನೆ ಆಯಿತು, ಈ ಸ್ಥಾಪನೆಯ ಉದ್ದೇಶಗಳೇನು, ಇವೆಲ್ಲವನ್ನು ಕೂಡ ಕೇಳಿ ಸುಮಾರು ಅದಕ್ಕೆ ಪೂರಕವಾಗಿ ವಸತಿ ಶಾಲೆಗಳಿಗೆ ಸಂಬಂಧಪಟ್ಟ ಹಾಗೆ 5 ಪ್ರಶ್ನೆಗಳನ್ನು ಕೇಳಿದ್ದೆ. ಮಾನ್ಯ ಮಂತ್ರಿಗಳು ಕ್ರೈಸ್ನ ಸ್ಥಾಪನೆ ಮತ್ತು ಉದ್ದೇಶಗಳನ್ನ ಬಹಳಷ್ಟು ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಇವತ್ತು ನನ್ನ ಎರಡನೇ ಪ್ರಶ್ನೆ, ವಸತಿ ಶಿಕ್ಷಣ ಸಂಘಗಳ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವಸತಿ ಶಾಲೆಗಳು ಯಾವ್ಯಾವು ಅಂತ ಕೇಳಿದ್ದೆ. ಮಾನ್ಯ ಅಧ್ಯಕ್ಷರೇ, ಈ ವಸತಿ ಶಿಕ್ಷಣ ಶಾಲೆಗಳು ಅಂತಕ್ಕಂಥ ಒಂದು ಪರಿಕಲ್ಪನೆ ಇದೆಯಲ್ಲ, ನಿಜವಾಗ್ಲೂ ಕೂಡ ಇದೆಲ್ಲ ಕೂಡ ನಾವೆಲ್ಲ ಕೂಡ ಮೆಚ್ಚಬೇಕಾದಂಥದ್ದು. ಬಹುಶಃ ಇದು ಕೇಂದ್ರ ಸರ್ಕಾರದಲ್ಲಿ ಏನು ನವೋದಯ ಶಾಲೆಗಳಿದ್ವು ಅದು ಮಾತ್ರ ಅವಕಾಶ ಇತ್ತು. ಹಿಂದೆ JH ಪಟೇಲ್ರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ನಾವು ಕೇಂದ್ರ ಸರ್ಕಾರ ಒಂದು ವಸತಿ ಶಾಲೆ ಮಾಡಿ ಇವತ್ತು ಶಿಕ್ಷಣವನ್ನ, ಉನ್ನತವಾದಂಥ ಶಿಕ್ಷಣವನ್ನ ಮಕ್ಕಳಿಗೆ ಕೊಡ್ಬೋದಾದ್ರೆ ರಾಜ್ಯ ಸರ್ಕಾರ ಯಾಕೆ ಕೊಡಬಾರ್ದು ಅಂತೇಳಿ ಒಂದು ಚಿಂತನೆಯನ್ನ ಮಾಡಿ ಇವತ್ತು ಅವತ್ತು ಅವರಿದ್ದಂಥ ಪಕ್ಷದ ಮುಖಂಡರ ಹೆಸರಿಟ್ಟು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳನ್ನ ತೆಗೆದ್ರು. ಅದಾದ ನಂತರ ಬಂದಂತ ಎಲ್ಲ ಸರ್ಕಾರಗಳು ಕೂಡ ಅದಕ್ಕೆ ಹೆಚ್ಚು ಮಹತ್ವವನ್ನು ಕೊಟ್ಟು ಇವತ್ತು ಬೇರೆ ಬೇರೆ ಮಹನೀಯರ ಹೆಸರುಗಳಲ್ಲಿ ಸುಮಾರು 13 ಬಗೆಯ ಮಹನೀಯರ ಹೆಸರುಗಳಲ್ಲಿ ಇವತ್ತು ವಸತಿ ಶಾಲೆಗಳನ್ನು ತೆಗೆದಿದ್ದಾರೆ. ಇವತ್ತು ನನ್ನ ಅದೇ ಪ್ರಶ್ನೆಯಲ್ಲಿ ಇವತ್ತು CBSE syllabus ಅನ್ನ ಯಾಕೆ ಅಳವಡಿಸಬಾರ್ದು ಅಂತ ಕೇಳಿದ್ದೆ. ಅದಕ್ಕೆ ಮಾನ್ಯ ಸಚಿವರು ಉತ್ತರ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಜಿಲ್ಲೆಗೊಂದೊಂದು CBSE ಒಂದು ಏನು ಸಿಲೆಬಸ್ ಅನ್ನು ಅಳವಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಈಗಾಗಲೇ ಹಮ್ಮಿಕೊಂಡಿದ್ದೀವಿ, ಅದಕ್ಕೆ ಕ್ರಮ ವಹಿಸಿದೀವಿ ಅಂತ ಹೇಳ್ತಾರೆ. ನನ್ನ ಮನವಿ ಏನಂದ್ರೆ, ಇವತ್ತು ಎಲ್ಲರೂ ಕೂಡ ಕ್ವಾಲಿಟಿ ಎಜುಕೇಶನ್ ಕಡೆ ಹೆಚ್ಚು ಮಹತ್ವ ಕೊಡ್ತಾ ಇದ್ದಾರೆ. ನಮಗೆ CBSE, ICSE syllabus ಬೇಕು ಅಂತೇಳಿ ನಮ್ಮ ಮಕ್ಕಳನ್ನ ಬೇರೆ ಬೇರೆ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಸೇರಿಸ್ತಾ ಇದ್ದಾರೆ. ಆದ್ರೆ ಬಡವರ ಮಕ್ಕಳಿಗೆ ಯಾರು ವಸತಿ ಶಾಲೆಗಳಲ್ಲಿ ಓದ್ತಾರೆ ಇವರೆಲ್ಲ ಕೂಡ ಬಡವರ ಮಕ್ಕಳು, SC, ST, backward class, minorities ಮತ್ತು ರೈತ ಕುಟುಂಬದಿಂದ ಬಂದಂತವ್ರಿಗೆ ಅವ್ರಿಗೆ ಈ ಒಂದು ಶಿಕ್ಷಣವನ್ನ ಖಾಸಗಿ ಸಂಸ್ಥೆಗಳಲ್ಲಿ ಹೋಗಿ ತೆಗೆದುಕೊಳ್ಳಕ್ ಆಗೋದಿಲ್ಲ. ಹಂಗಾಗಿ ಅಟ್ಲೀಸ್ಟ್ ತಾಲೂಕಿಗೊಂದು ಇವತ್ತೇನು ಜಿಲ್ಲೆಗೆ ನಾವು ಮಾಡಿದ್ದೀರ ಸ್ವಾಗತ ಮಾಡ್ತೀವಿ, ಆದ್ರೆ ಇದನ್ನ ತಾಲೂಕಿಗೊಂದೊಂದು ಮಾಡಬೇಕು ಅಂತ ಕೂಡ ನಾನು ಮಾನ್ಯ ಸಚಿವರಲ್ಲಿ ಕೇಳ್ತೀನಿ. ನನ್ನ ಎರಡನೇ ಪ್ರಶ್ನೆ, ಮೂರನೇ ಪ್ರಶ್ನೆ, PU ಕಾಲೇಜುಗಳನ್ನ ಮಾಡಬೇಕು ಅಂತ. ಯಾಕಂದ್ರೆ ಪ್ರತಿ ತಾಲೂಕಿನಲ್ಲೂ ಕೂಡ 3, 4, 5, 6 ವಸತಿ ಶಾಲೆಗಳಿದಾವೆ. ಅಂದ್ರೆ 6ನೇ ಕ್ಲಾಸಿಂದ 10ನೇ ತರಗತಿವರೆಗೂ ಅವ್ರು ಹೊರಗೆ ಬಂದ್ಮೇಲೆ ಮತ್ತೆ ಅವ್ರಿಗೆ ಮತ್ತೆ ಯಥಾಸ್ಥಿತಿ ಬೇರೆ ಬೇರೆ ಕಾಲೇಜುಗಳಿಗೆ ಹೋಗಿ ಸೇರ್ಬೇಕು. ಆದ್ರೆ ಶಕ್ತಿ ಇರೋದಿಲ್ಲ, ಅದಕ್ಕಾಗಿ ಆ ಕ್ವಾಲಿಟಿ ಎಜುಕೇಶನ್ ಸಿಗೋದಿಲ್ಲ. ಆ ಒಂದು ವಾತಾವರಣದಲ್ಲಿ ಬೆಳೆದು ಬಂದಿರ್ತಾರೆ, ಮತ್ತೆ ಬೇರೆ ವಾತಾವರಣಕ್ಕೆ ಒಗ್ಗಿಕೊಳ್ಳೋದಿಲ್ಲ. ಹಂಗಾಗಿ ಕಾಲೇಜುಗಳನ್ನ ಇವತ್ತು ತೆಗಿಬೇಕು ಅಂತ ನಾನು ಕೂಡ ಪ್ರಶ್ನೆ ಹಾಕಿದ್ದೆ. ಅದಕ್ಕೂ ಕೂಡ ಅವ್ರು ಉತ್ತರ ಕೊಟ್ಟಿದ್ದಾರೆ, ಅದು ಕೂಡ ನಾನು ಸ್ವಾಗತ ಮಾಡ್ತೀನಿ. ಇವತ್ತು ಜಿಲ್ಲೆಗೆ ಒಂದೊಂದು ಕಡೆ ಈಗಾಗಲೇ ಮಾಡಿದೀವಿ, 1, 2 ಕೂಡ ಮಾಡಿದೀವಿ. ಸುಮಾರು 84 ವಸತಿ PU ಕಾಲೇಜುಗಳನ್ನು ಮಾಡಿದೀವಿ ಅಂತ ಹೇಳ್ತಾರೆ. ಅದನ್ನು ಕೂಡ ಇವತ್ತು ಪ್ರತಿ ತಾಲೂಕಿಗೂ ಒಂದು ಮಾಡಿದ್ರೆ ಇದು ಉಪಯೋಗ ಆಗ್ತದೆ. ಮತ್ತು ನನ್ನ ನಾಲ್ಕನೇ ಪ್ರಶ್ನೆ ಬಹಳ ಗಂಭೀರವಾದಂಥ ಪ್ರಶ್ನೆ, ಏನಿವತ್ತು ವಸತಿ ಶಾಲೆಗಳಿದಾವೆ, ಇದಕ್ಕೆ ಮೂಲಭೂತ ಸೌಲಭ್ಯಗಳು ಸವಲತ್ತುಗಳು ಏನೇನ್ ಕೊಟ್ಟಿದ್ದೀರಿ ಅಂತ ಕೇಳಿದೆ. ಅದಕ್ಕೆ ಅವರು ಬಹಳ ಸವಿಸ್ತಾರ ಉತ್ತರ ಕೊಟ್ಟಿದ್ದಾರೆ, ಬಹಳಷ್ಟು ದೊಡ್ಡದಾದಂಥ ಉತ್ತರ ಕೊಟ್ಟಿದ್ದಾರೆ. ನನ್ನ ಅಭಿಪ್ರಾಯದಲ್ಲಿ ಇವುಗಳಲ್ಲಿ ಕೆಲವು ಇನ್ನೂ ಕೂಡ ಆ ವಸತಿ ಶಾಲೆಗಳಿಗೆ ನಾವು ತಲುಪಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮುಖ್ಯವಾಗಿ ಏನು ಟೀಚಿಂಗ್ ಸ್ಟಾಫ್ ಇದೆ ಅಥವಾ ನಾನ್ ಟೀಚಿಂಗ್ ಸ್ಟಾಫ್ ಇದೆ, ಇವೆಲ್ಲವೂ ಕೂಡ ಸುಮಾರು 50%ಕ್ಕಿಂತ ಹೆಚ್ಚು ಇವತ್ತು ನಾವು ಔಟ್ಸೋರ್ಸ್ ಅಲ್ಲಿ ತಗೊಳ್ತಾ ಇದ್ದೀವಿ. ಇವತ್ತು ಔಟ್ಸೋರ್ಸ್ ಅಲ್ಲಿ ತಗೊಳ್ಳೋದ್ರಿಂದ ಇವ್ರು ಅವತ್ತು ಅವ್ರು ಏನಾಗ್ತದೆ, ಇವತ್ತು ಬಂದು ಸೇರ್ಕೊಳ್ತಾರೆ, ಜಾಬ್ ಸಿಗೋದಿಲ್ಲ, ಸೇರ್ಕೊಳ್ತಾರೆ, ಮತ್ತೆ ಅವ್ನು ಇನ್ಯಾವುದಾದ್ರೂ ಒಂದು ಜಾಬ್ ಸಿಕ್ಕಿದ್ರೆ ಮತ್ತೆ ಬಿಟ್ಟು ಹೊರಟೋಗ್ತಾನೆ. ಈ ತರದ ಒಂದು ಸಮಸ್ಯೆ ಇವತ್ತು ಎಲ್ಲ ಕಡೆ ಆಗ್ತಾ ಇದೆ. ಮತ್ತು ಔಟ್ಸೋರ್ಸ್ನವರು ಕೂಡ ಇವತ್ತು ಹೆಚ್ಚು ಆಸಕ್ತಿಯನ್ನು ತೆಗೆದುಕೊಳ್ಳೋದಿಲ್ಲ, ಅವ್ರಿಗೇನು ಕಮಿಟ್ಮೆಂಟ್ ಇರೋದಿಲ್ಲ. ಇವತ್ತು ಎಷ್ಟು ಒಳ್ಳೆ ಉದ್ದೇಶ ಇಟ್ಕೊಂಡು ಇವತ್ತು ಈ ವಸತಿ ಶಾಲೆಗಳು ಮಾಡಿದ್ದೀವಿ, ಅದಕ್ಕೆ ಇವತ್ತು ಅನುದಾನಗಳು ಕೂಡ ಸಾಕಷ್ಟು ಇದ್ರೂ ಕೂಡ ನಾವು ಇವತ್ತು ಟೀಚಿಂಗ್ ಸ್ಟಾಫ್ ಅನ್ನ ತೆಗೆದುಕೊಳ್ಬೇಕು. ಮತ್ತು ಅವ್ರ ಸ್ಯಾಲ್ರಿ ಇವತ್ತು ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಶಿಕ್ಷಕರಿಗೆ ಪ್ರತಿ ತಿಂಗಳು 1ನೇ ತಾರೀಕು ಆಗ್ಬಿಡ್ತದೆ. ಇವರಿಗೆ 1ರಿಂದ 15ನೇ ತಾರೀಕುವರೆಗೂ ಸ್ಯಾಲ್ರಿಗಳಾಗ್ತಾ ಇಲ್ಲ. ಯಾರು ವಸತಿ ಶಾಲೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಆ ಬೋಧಕರ ಮತ್ತು ಬೋಧಕೇತರ ಇವರು ಸಿಬ್ಬಂದಿ ಇದ್ದಾರೆ, ಇವ್ರಿಗೆ ಸ್ಯಾಲ್ರೀಸು ಕೂಡ ಬಹಳ ಡಿಲೇ ಆಗ್ತಾ ಇದೆ. ಮತ್ತು ಏನು ಸವಲತ್ತುಗಳು ಕೊಡ್ತೀವಿ ಅಂದ್ರೆ ದೊಡ್ಡ ಪಟ್ಟಿ ಇದೆ. ಆದ್ರೆ ನನ್ನ ಅಭಿಪ್ರಾಯದಲ್ಲಿ ನನ್ನ ಜಿಲ್ಲೆ ಕೋಲಾರ ಜಿಲ್ಲೆಯಲ್ಲಿ ಇವತ್ತು ಬೆಡ್ಸ್ ಇನ್ನೂ ಕೂಡ ಕೊಟ್ಟಿಲ್ಲ, ಸುಮಾರು ಕಡೆ ಸುಮಾರು 10 ವರ್ಷಗಳಿಂದ ಕೊಟ್ಟಿಲ್ಲ. ಇವತ್ತು ಕೋಲಾರ ಜಿಲ್ಲೆಯಲ್ಲಿ Malur, ಬಂಗಾರಪೇಟೆ ಬಿಟ್ಟರೆ ಬೇರೆ ತಾಲೂಕುಗಳು ಕೊಟ್ಟೇ ಇಲ್ಲ ಬೆಡ್ಸು. ಮತ್ತೆ ಬಟ್ಟೆಗಳು ಕೊಡ್ತಾರೆ, ಮೇ ತಿಂಗಳಲ್ಲಿ ಪ್ರಾರಂಭ ಆಗ್ತದೆ, ಡಿಸೆಂಬರ್ ಜಾನ್ವರಿಯಲ್ಲಿ ಕೊಡ್ತಾರೆ. 22ರಲ್ಲಿ 21ರಲ್ಲಿ ಜಾನ್ವರಿಯಲ್ಲಿ ಕೊಟ್ಟರು, ಮೊನ್ನೆ ವರ್ಷ ಅಕ್ಟೋಬರ್ ಅಲ್ಲಿ ಕೊಟ್ಟರು. ಇವತ್ತೆಲ್ಲರಿಗೂ ಗೊತ್ತಿದೆ ಮೇ ತಿಂಗಳಲ್ಲಿ ಶಾಲೆ ಪ್ರಾರಂಭ ಆಗ್ತಿದ್ವಿ ವಸತಿ ಶಾಲೆಗಳಲ್ಲಿ.
ಸರಿ ಸರಿ, ಶಾರ್ಟ್ ಮಾಡಿ ಹೇಳಿ, ಮುಗಿಸಿ ಉತ್ತರ ಕೊಡ್ತಾರೆ.
ಒಂದೇ ಒಂದು ನಿಮಿಷ ಅಣ್ಣ ಕೇಳ್ಬಿಡ್ತೀನಿ. ಇವತ್ತು ಬೆಡ್ಸ್ ಕೊಡ್ತಾ ಇಲ್ಲ, ಸಿಲೆಬಸ್
ಅಲ್ಲ, ಪ್ರಶ್ನೆ ಇಟ್ಬಿಡಿ ನೀವು, ಅದಕ್ಕೆ ಎಕ್ಸ್ಪ್ಲನೇಷನ್ ಆಮೇಲೆ ಅವರು ಕೇಳಿದ್ಮೇಲೆ ಉಪ ಪ್ರಶ್ನೆ ಕೇಳಿ. ಈ ಪ್ರಶ್ನೆ ಇಟ್ಬಿಡಿ, ಅವ್ರು ಉತ್ತರ ಕೊಡ್ ಸಚಿವರು.
ಅಲ್ಲ.
ಮೊನ್ನೆ ಸಭಾಪತಿಗಳೇ, ಸುದೀರ್ಘವಾದಂಥ ಉತ್ತರವನ್ನು ಮಾನ್ಯ ಸದಸ್ಯರಿಗೆ ಒದಗಿಸ್ಕೊಟ್ಟಿದ್ದೇನೆ. ಅವರು ಕೇಳಿರ್ತಕ್ಕಂಥ ಸಲಹೆಗಳನ್ನ ಗಮನದಲ್ಲಿ ಇಟ್ಕೊಂಡು ಈಗಾಗಲೇ ನಾವು ಸುಧಾರಣೆ ಮಾಡೋದಕ್ಕೆ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಕೊಡೋದಕ್ಕೆ ಈ ಸಾಲದ ಆಯವ್ಯಯದಲ್ಲಿ ಕ್ರೈಸ್ತ ಸಂಸ್ಥೆಗಳಿಗೆ ಹಣನ ಒದಗಿಸ್ಕೊಟ್ಟಿದ್ದಾರೆ. ಅದರ ಅಗತ್ಯತೆ ನೋಡಿಕೊಂಡು ಏನು ಇದ್ದಾವೆ ಅದನ್ನೆಲ್ಲ ಮಾಡಲಿಕ್ಕೆ ಕ್ರಮ ವಹಿಸ್ತಾ ಇದ್ದೇವೆ. ಮತ್ತು ಇಡೀ ವಸತಿ ಶಾಲೆಗಳ ಗುಣಮಟ್ಟನ ಸುಧಾರಣೆ ಮಾಡಲಿಕ್ಕೆ ಮತ್ತು ಸೆಂಟ್ರಲ್ ಎಜುಕೇಷನ್ ಮಾಡಲಿಕ್ಕೆ ನಾವು ಆಲೋಚನೆ ಮಾಡಿ ಕಾಲೇಜುಗಳನ್ನು, CBS ಶಾಲೆಗಳನ್ನು ತೆಳಿತಕ್ಕಂಥದ್ದು, 6ರಿಂದ 10ನೇ ತರಗತಿ ಶಾಲೆಗಳನ್ನು PUCಗೆ ಇರ್ತಕ್ಕಂಥ ಮಾನ್ಯ ಸದಸ್ಯರ ಅಭಿಪ್ರಾಯಗಳೆಲ್ಲವನ್ನೂ ಕೂಡ ಈಗಾಗಲೇ ನಾವು ಚರ್ಚೆ ಮಾಡಿದ್ವಿ. ಅದು ಸೂಕ್ತವಾದಂಥ ಕ್ರಮ ತಗೊಳ್ತೀವಿ. ಇನ್ಫ್ರಾಸ್ಟ್ರಕ್ಚರನ್ನು ಡೆವಲಪ್ ಮಾಡೋದಕ್ಕೆ ಅಥವಾ ಮೇಂಟೆನೆನ್ಸ್ ಗ್ರ್ಯಾಂಟಲ್ಲಿ ಮೂಲ ಸೌಕರ್ಯಗಳು ಒದಗಿಸಲಿಕ್ಕೆ ಹಣ ಒದಗಿಸಿದ್ದೀವಿ. ಈ ಸಂದರ್ಭದಲ್ಲಿ ಅದನ್ನು ನೋಡಿಕೊಂಡು ನನ್ನ ಹಣದ ಇತಿಮಿತಿಗಳು ನೋಡಿಕೊಂಡು ಎಲ್ಲವನ್ನ ನಾನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಮಾನ್ಯ ಅಧ್ಯಕ್ಷ.
ಅಧ್ಯಕ್ಷರೇ, ಶೂಸು ಇನ್ನೂ ಕೂಡ ಕೊಟ್ಟಿಲ್ಲ. ಬ್ಲ್ಯಾಕ್ ಶೂಸ್ ಕೊಟ್ಟಿದ್ದಾರೆ, ವೈಟ್ ಶೂಸ್ ಕೊಟ್ಟಿಲ್ಲ. ಸೋಪ್ ಬಾಕ್ಸ್ ಅಂತ ಕೊಡ್ತಾರೆ, ಸೋಪ್ ಬಾಕ್ಸು, ಟೂತ್ ಪೇಸ್ಟು, ಎಣ್ಣೆ ಇವೆಲ್ಲ ಇರ್ತವೆ, ಅದು ಇನ್ನೂ ಕೂಡ ಕೊಟ್ಟಿಲ್ಲ. ಇವೆಲ್ಲ ಕೂಡ ಬಹಳಷ್ಟು ಇನ್ನೂ ಕೂಡ ಅವ್ರಿಗೆ ಕೊಟ್ಟಿಲ್ಲ. ಆಮೇಲೆ ಕಟ್ಟಡಗಳ ನಿರ್ಮಾಣ ಕೂಡ ಇನ್ನೂ ಬಹಳ ಕಡೆ ಆಗ್ಬೇಕಾಗಿದೆ. ನಾನು ಇವರು ಇನ್ನೊಂದು ಪ್ರಶ್ನೆಯಲ್ಲಿ ಕೇಳಿದ್ದೆ, ಏನು ಬಿಡುಗಡೆ ಮಾಡಿರೋ ಅನುದಾನವೆಷ್ಟು, ಈ ಅನುದಾನವನ್ನು ಯಾವ ರೀತಿಯಾಗಿ ಬಳಕೆ ಮಾಡ್ಕೊಳ್ತಿದ್ದೀರಿ ಅಂತ. ಇದನ್ನ ನೋಡ್ತಾ ಹೋದ್ರೆ 2022-23ರಲ್ಲಿ ಹಿಂದುಳಿದ ವರ್ಗಗಳ ಶಾಲೆಗೆ ಆಯವ್ಯಯದಲ್ಲಿ 7,528 ಲಕ್ಷ ಒದಗಿಸಿದ್ದಾರೆ, ಹಣನೂ ಬಿಡುಗಡೆ ಆಗಿದೆ. ಖರ್ಚು ಎಷ್ಟಾಗಿದೆ ಅಂದ್ರೆ 4,514 ಖರ್ಚು ಮಾಡಿದ್ದಾರೆ. ಅಂದ್ರೆ 2022-23ರಲ್ಲಿ. 23-24ರಲ್ಲಿ ಹಣ ಆಯವ್ಯಯದಲ್ಲಿ ಎಷ್ಟು ಒದಗಿಸಿದ್ದಾರೆ ಅಂದ್ರೆ 20,603 ಅಂತಿದೆ. ಖರ್ಚು ಎಷ್ಟು ಮಾಡಿದ್ದಾರೆ ಅಂದ್ರೆ ನೋಡಿ, ಮಂತ್ರಿಗಳ ಕೈಯಲ್ಲಿ ಎಂತ ತಪ್ಪು ಉತ್ತರ ಕೊಡಿಸ್ತಾರೆ ಅಂದ್ರೆ 1,70,048 ಅಂತ ಹೇಳ್ತಾರೆ.
ಕೇಳಿ ಹೇಳಿ.
ಆಯವ್ಯಯದಲ್ಲಿ ಹಿಂದುಳಿದ ವರ್ಗಗಳ ವಸತಿ ಶಾಲೆ ಮತ್ತು ಕಾಲೇಜುಗಳ ನಿರ್ವಹಣೆಗೆ 20,603 ಲಕ್ಷ ಅಂತಿದೆ.
ಅಲ್ಲ, ಹೇಳಿ ಹೇಳಿ ಕೇಳಿದಿರ, ಅದಾಗಿದೆ. ಸಚಿವರು ಹೇಳಿ ಅದು ಯಾಕೆ ಹಾಗಾಗಿದೆ.
ಖರ್ಚೆಷ್ಟು ಅಂದ್ರೆ 1,70,000 ಅಂತಿದೆ.
ಕೂತ್ಕೊಳ್ಳಿ.
ಅವ್ರು ಎಲ್ಲೂ ಇರೋ ಸಲಹೆಗಳೆಲ್ಲ ಗಮನದಲ್ಲಿಟ್ಕೊಂಡು ಮೇಂಟೆನೆನ್ಸ್ ಹಣನ ಈ ಸಾರಿ ಆಯೋಗ 3-4 ವರ್ಷದಿಂದ ಕೊಟ್ಟಿರಲಿಲ್ಲ. ಈ ಸಾರಿನ 2004 2000 ಆಯವ್ಯಯದಲ್ಲಿ ಹಣ ಒದಗಿಸ್ಕೊಟ್ಟಿದ್ದಾರೆ. ಮೂಲಭೂತ ಸೌಲಭ್ಯ ಮತ್ತು ಸಮಯಕ್ಕೆ ಸರಿಯಾಗಿ ಬಟ್ಟೆ ಇರ್ಬೋದು, ಶೂಸ್ ಇರ್ಬೋದು, ಮಕ್ಕಳಿಗೆ ಪುಸ್ತಕ ಇರ್ಬೋದು, ಅದನ್ನೆಲ್ಲ ಸಮಯಕ್ಕೆ ಸರಿಯಾಗಿ ಒದಗಿಸ್ಲಿಕ್ಕೆ ಕ್ರಮ ತಗೊಳ್ತೀವಿ ಮಾನ್ಯ ಅಧ್ಯಕ್ಷ.
ಸರಿ.